ರಕ್ಷಾ ಆಸ್ಟ್ರೋ ಮ್ಯಾಟ್ರಿಕ್ಸ್ ಕೇಂದ್ರಕ್ಕೆ ಸ್ವಾಗತ. ಜ್ಯೋತಿಷ್ಯ ಸಂಖ್ಯಾಶಾಸ್ತ್ರದ ಪ್ರಕಾರ ರಕ್ಷಾ ರಾಜೇಶ್ವರಿ ವೃತ್ತಿಪರ ಜ್ಯೋತಿಷಿ, ಸಂಖ್ಯಾಶಾಸ್ತ್ರಜ್ಞ, ವಾಸ್ತು ತಜ್ಞ, ಆಧ್ಯಾತ್ಮಿಕ ಗುರು, law of attraction coach, logo designer. Mahashivratri ನಿಮ್ಮ ಆಸೆಗಳನ್ನು ಪೂರೈಸಲು ನೀವು ಬಯಸಿದರೆ ನೀವು ಶಿವಲಿಂಗಕ್ಕೆ ಪಂಚಾಮೃತದಿಂದ ಅಭಿಷೇಕ ಮಾಡಬೇಕು. ಸಾಧ್ಯವಾದರೆ ಬೆಳ್ಳಿಯ ಪಾತ್ರೆಯಿಂದ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ಪಠಿಸುತ್ತಿರುವಾಗ ಶಿವನಿಗೆ ನೀರಿನಿಂದ ಅಭಿಷೇಕ ಮಾಡಿ. ಬೆಳಿಗ್ಗೆ ಬೇಗ ಸ್ನಾನ ಮಾಡಿ ನಂತರ ಶಿವನ ದೇವಸ್ಥಾನಕ್ಕೆ ಭೇಟಿ ನೀಡಿ. ದೇವಸ್ಥಾನದಲ್ಲಿ ಶಿವಲಿಂಗದ ಬಳಿ ಕುಳಿತು ಓಂ ನಮಃ ಶಿವಾಯ ಮಂತ್ರವನ್ನು ಪಠಿಸಲು ಪ್ರಾರಂಭಿಸಿ. ನೀವು ಅದನ್ನು ಸರಿಯಾಗಿ ಪಠಿಸುವುದನ್ನು ಖಚಿತಪಡಿಸಿಕೊಳ್ಳಿ. ಪಂಚಾಮೃತ. ಮಹಾಶಿವರಾತ್ರಿಯಂದು ಪೂಜೆಯ ಸಮಯದಲ್ಲಿ ನೀವು ಭಗವಾನ್ ಶಂಕರನಿಗೆ ಭೋಗ ಮತ್ತು ಪಂಚಾಮೃತವನ್ನು ನೈವೇದ್ಯವಾಗಿ ಅರ್ಪಿಸಬಹುದು. ಇದನ್ನು ಶಿವನ ಅಚ್ಚುಮೆಚ್ಚಿನ ಕೊಡುಗೆ ಎಂದು ಪರಿಗಣಿಸಲಾಗಿದೆ. ಸಿಹಿತಿಂಡಿಗಳು. ಮಹಾಶಿವರಾತ್ರಿಯ ಪೂಜೆಯ ಸಮಯದಲ್ಲಿ ಹಸುವಿನ ಹಾಲಿನಿಂದ ಮಾಡಿದ ಯಾವುದೇ ಬಿಳಿ ಸಿಹಿಯನ್ನು ಅರ್ಪಿಸಿ. ಭಗವಾನ್ ಶಿವನ ಆಶೀರ್ವಾದವನ್ನು ಪಡೆಯಲು ಇದು ಸೂಕ್ತವಾದ ಅರ್ಪಣೆ ಎಂದು ಪರಿಗಣಿಸಲಾಗಿದೆ. ಅನೇಕ ಜನರು ಸಕ್ಕರೆ ಮತ್ತು ಜೇನುತುಪ್ಪವನ್ನು ಅರ್ಪಣೆ ಮಾಡುತ್ತಾರೆ. ಅಕ್ಕಿ ಖೀರ್ ಕೂಡ ನೀಡಬಹುದು. ಮಹಾಶಿವರಾತ್ರಿಯಂದು ಉಪವಾಸವಿದ್ದು ಶಿವ ಮತ್ತು ಪಾರ್ವತಿಯನ್ನು ಪೂಜಿಸಿದರೆ ಎಲ್ಲಾ ಇಷ್ಟಾರ್ಥಗಳು ನೆರವೇರುತ್ತವೆ ಎಂಬ ನಂಬಿಕೆ ಇದೆ. ಶಿವನು ಕೇವಲ ಒಂದು ಮಡಕೆ ನೀರು ಮತ್ತು ಬೇಲ್ಪತ್ರದಿಂದ ತೃಪ್ತನಾಗುತ್ತಾನೆ. ಧಾತುರ. ಶಿವಪುರಾಣದ ಪ್ರಕಾರ ಶಿವನ ಪೂಜೆಯ ಸಮಯದಲ್ಲಿ ದಾತುರ ಹಣ್ಣನ್ನು ಅರ್ಪಿಸುವುದು ಮಂಗಳಕರವೆಂದು ಪರಿಗಣಿಸಲಾಗಿದೆ. ಇದು ದುಃಖವನ್ನು ತೊಡೆದುಹಾಕುತ್ತದೆ ಎಂದು ನಂಬಲಾಗಿದೆ. ಮಹಾಶಿವರಾತ್ರಿಯ ದಿನದಂದು ಭಗವಾನ್ ಶಿವನನ್ನು ವಿನಂತಿಸಲು ಶಿವ ಮಂತ್ರಗಳನ್ನು ಪಠಿಸಿ. ಈ ಮಂತ್ರಗಳು ನಿಮ್ಮ ಜೀವನವನ್ನು ನಿಜವಾಗಿ ಬದಲಾಯಿಸಬಹುದು. ಪಂಚಾಕ್ಷರಿ ಶಿವ ಮಂತ್ರವಾಗಿದ್ದು ಇದು ಅತ್ಯಂತ ಜನಪ್ರಿಯ ಶಿವ ಮಂತ್ರಗಳಲ್ಲಿ ಒಂದಾಗಿದೆ. ಓಂ ನಮಃ ಶಿವಾಯ ಎಂದರೆ ನಾನು ಶಿವನಿಗೆ ನಮಸ್ಕರಿಸುತ್ತೇನೆ. ನೀವು ದಿನಕ್ಕೆ ನೂರ ಎಂಟು ಬಾರಿ ಈ ಮಂತ್ರವನ್ನು ಪಠಿಸಿದರೆ ನಿಮ್ಮ ಆತ್ಮವನ್ನು ಎಲ್ಲಾ ಪಾಪಗಳಿಂದ ಶುದ್ಧೀಕರಿಸಬಹುದು ಎಂದು ನಂಬಲಾಗಿದೆ. ಈ ಮಂತ್ರವು ನಿಮಗೆ ಶಾಂತವಾಗಿರಲು ಸಹಾಯ ಮಾಡುತ್ತದೆ. ಭಯವನ್ನು ಹೋಗಲಾಡಿಸಲು ಸಹಾಯ ಮಾಡುವ ಮಹಾಮೃತ್ಯುಂಜಯ ಮಂತ್ರ. ಅಕಾಲಿಕ ಮರಣವನ್ನು ತಡೆಗಟ್ಟಲು ಇದು ಪರಿಹಾರವೆಂದು ಪರಿಗಣಿಸಲಾಗಿದೆ. ಈ ಮಂತ್ರವು ಮಾನಸಿಕ ಮತ್ತು ದೈಹಿಕ ಆರೋಗ್ಯಕ್ಕೆ ಉತ್ತಮವಾಗಿದೆ ಎಂದು ಬಹಳಷ್ಟು ಅಧ್ಯಯನಗಳು ಸೂಚಿಸುತ್ತವೆ. ಈ ಮಂತ್ರವನ್ನು ಓದುವುದು ಎಂದರೆ ನೀವು ಶಿವನನ್ನು ಪೋಷಿಸಿ, ನಿಮಗೆ ಉತ್ತಮ ಆರೋಗ್ಯವನ್ನು ನೀಡಿ ಮತ್ತು ನಿಮ್ಮನ್ನು ಪ್ರೇರೇಪಿಸುವಂತೆ ಕೇಳುತ್ತಿದ್ದೀರಿ ಎಂದರ್ಥ. ಬಾಂಧವ್ಯ ಮತ್ತು ಸಾವಿನಿಂದ ನಿಮ್ಮನ್ನು ಮುಕ್ತಗೊಳಿಸಲು ನೀವು ಶಿವನನ್ನು ಕೇಳುತ್ತಿದ್ದೀರಿ ಎಂದರ್ಥ. ಓಂ ನಮೋ ಭಗವತೆ ರುದ್ರೇ. ಈ ಪಠಣವು ರುದ್ರ ಮಂತ್ರವಾಗಿದೆ, ಅಂದರೆ ನಾನು ಪವಿತ್ರನಿಗೆ, ಭಗವಾನ್ ಶಿವನಾದ ರುದ್ರನಿಗೆ ನಮಸ್ಕರಿಸುತ್ತೇನೆ. ಶಿವನ ಆಶೀರ್ವಾದ ಪಡೆಯಲು ನೀವು ಇದನ್ನು ಪಠಿಸಬೇಕು. ಈ ಮಂತ್ರವು ನಿಮ್ಮ ಎಲ್ಲಾ ಆಸೆಗಳನ್ನು ಪೂರೈಸಲು ಸಹಾಯ ಮಾಡುತ್ತದೆ. ಉಪವಾಸದ ನಿಯಮಗಳಲ್ಲಿ ನಿರ್ಜಲ ವ್ರತ, ಆಹಾರ ಅಥವಾ ನೀರು ಇಲ್ಲ, ಫಲಹಾರ ವ್ರತ, ಚಹಾ, ಹಣ್ಣುಗಳು, ಒಣ ಹಣ್ಣುಗಳು ಮತ್ತು ಸಮಾಪ್ತ ಫಲಹಾರ ಸಂಕಲನ ಒಂದು ಊಟ ಸೇರಿವೆ.
ಪವಿತ್ರ ಸ್ನಾನ, ಪೂಜೆ, ಮಂತ್ರ ಪಠಣ, ಸಾತ್ವಿಕ ಜೀವನಶೈಲಿ ಮುಖ್ಯ.